ಕೃಷಿ ಕ್ಷೇತ್ರದಲ್ಲಿ ಅಲ್ಪ ಸಮಯದಲ್ಲಿ ಹೆಚ್ಚಿನ ಲಾಭ ನೀಡುವ ಬೆಳೆಗಳನ್ನು ರೈತರು ನಿರಂತರವಾಗಿ ಹುಡುಕುತ್ತಿರುತ್ತಾರೆ. ಇಂತಹ ಸಂದರ್ಭಗಳಲ್ಲಿ ಮಾರುಕಟ್ಟೆಯಲ್ಲಿ ಯಾವಾಗಲೂ ಬೇಡಿಕೆ ಹೊಂದಿರುವ ಕ್ಯಾಪ್ಸಿಕಂ ಬೆಳೆ ರೈತರಿಗೆ ಅತಿ ಉತ್ತಮ ಆಯ್ಕೆಯಾಗಿದೆ. ಈ ಕ್ಯಾಪ್ಸಿಕಂ ಬೆಳೆಯಿಂದ ಇನ್ನಷ್ಟು ಲಾಭ ತರಬೇಕೆಂಬ ಉದ್ದೇಶದಿಂದ Ardour Seeds ತಯಾರಿಸುವ ವಿಶಿಷ್ಟ ತಳಿ ಆರ್ಯ ಕ್ಯಾಪ್ಸಿಕಂ ಆಗಿದೆ. ಆರ್ಯ ಕ್ಯಾಪ್ಸಿಕಂ ತನ್ನ ಗಾಢ ಹಸಿರು ಬಣ್ಣ, ಆಕರ್ಷಕ ಹೊಳಪಿನಿಂದ ಮಾರುಕಟ್ಟೆಯಲ್ಲಿ ಗ್ರಾಹಕರ ಗಮನ ತಕ್ಷಣ ಸೆಳೆಯುತ್ತದೆ ಮತ್ತು ಪಕ್ವಾದ ಮೇಲೆ ಸ್ವಲ್ಪ ಕೆಂಪು ಛಾಯೆ ಪಡೆಯುತ್ತದೆ. ಈ ಹಣ್ಣಿನ ಉದ್ದ ಸಾಮಾನ್ಯವಾಗಿ 8ರಿಂದ 10 ಸೆಂಟಿಮೀಟರ್ ಆಗಿದ್ದು, ಪ್ರತಿಯೊಂದು ಹಣ್ಣಿನ ತೂಕ 90ರಿಂದ 100 ಗ್ರಾಂವರೆಗೆ ಇರುತ್ತದೆ. ಈ ತಳಿ ಕೇವಲ 60ರಿಂದ 65 ದಿನಗಳಲ್ಲಿ ಕಟಿಂಗ್ ಮಾಡಲು ಸಿದ್ಧವಾಗುತ್ತದೆ. ಇದರಿಂದ ರೈತರು ವರ್ಷಕ್ಕೆ ಹೆಚ್ಚು ಸುತ್ತುಗಳನ್ನು ತೆಗೆದುಕೊಂಡು ವೇಗವಾದ ಆದಾಯ ಪಡೆಯಬಹುದು. ಬೆಳವಣಿಗೆಯ ಸಾಮರ್ಥ್ಯದಲ್ಲೂ ಆರ್ಯ ಕ್ಯಾಪ್ಸಿಕಂ ಶ್ರೇಷ್ಠವಾಗಿದೆ. ಸಾಮಾನ್ಯ ಹವಾಮಾನದಲ್ಲೂ ಚೆನ್ನಾಗಿ ಬೆಳೆಯುತ್ತದೆ ಮತ್ತು ಮಧ್ಯಮದಿಂದ ಭಾರವಾದ ಮಣ್ಣಿನಲ್ಲೂ ಸುಲಭವಾಗಿ ಬೆಳೆದು ಜರ್ಮಿನೇಷನ್ ಕೂಡ ಉತ್ತಮ ಮಟ್ಟದಲ್ಲಿರುತ್ತದೆ. ಈ ಆರ್ಯ ಕ್ಯಾಪ್ಸಿಕಂ ಗಟ್ಟಿಯಾಗಿರುವುದರಿಂದ ದೂರದ ಮಾರುಕಟ್ಟೆಗಳಿಗೂ ಸುಲಭವಾಗಿ ಕಳುಹಿಸಬಹುದು. ಉತ್ತಮ ಕೀಪಿಂಗ್ ಕ್ವಾಲಿಟಿ ಇರುವುದರಿಂದ ಮಾರುಕಟ್ಟೆಯಲ್ಲಿ ದೀರ್ಘಕಾಲ ತಾಜಾಗಿ ಉಳಿದು ರೈತರಿಗೆ ಉತ್ತಮ ಬೆಲೆ ತರುತ್ತದೆ. ಒಟ್ಟಿನಲ್ಲಿ ಕಡಿಮೆ ಅವಧಿಯಲ್ಲಿ ಹೆಚ್ಚು ತೂಕದ, ಆಕರ್ಷಕ ಬಣ್ಣದ, ಮಾರುಕಟ್ಟೆಗೆ ತಕ್ಕ ಗುಣಮಟ್ಟದ ಹಣ್ಣು ನೀಡುವ ತಳಿ ಯಾವುದೆಂದರೆ ಅದು ಆರ್ಯ ಕ್ಯಾಪ್ಸಿಕಂ. ಹಾಗಾಗಿ ರೈತ ಸ್ನೇಹಿತರೆ, ನೀವು ಕೂಡ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಲಾಭ ಗಳಿಸಬೇಕೆಂದರೆ ಈಗಲೇ ಆಯ್ಕೆ ಮಾಡಿ Ardour Seedsನ ಆರ್ಯ ಕ್ಯಾಪ್ಸಿಕಂ. ರೈತ ಬಂಧುಗಳೇ, ಈ ಕ್ಯಾಪ್ಸಿಕಂ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಮತ್ತು ಇಂಥ ಕೃಷಿ ಅಪ್ಡೇಟ್ಸ್ಗಳನ್ನು ಪಡೆಯಲು Ardour Seedsನ್ನು ಫಾಲೋ ಮಾಡಿ.